ಪಕ್ಷದ ಸಂಘಟನೆ ಬಗ್ಗೆ ಮಾತಾಡೋದು ಚುನಾವಣೆ ಬರ್ತಾ ಇದೆ ತಾಲೂಕು ಪಂಚಾಯಿತಿ ಜಿಲ್ಲಾ ಪಂಚಾಯಿತಿ ಮತ್ತೆ ನಗರ ಪಾಲಿಕೆ ಬೆಂಗಳೂರು ನಗರ ಪಾಲಿಕೆ ಚುನಾವಣೆ ಇದ್ರ ಬಗ್ಗೆ ಮಾತಾಡೋದು ಆಮೇಲೆ ಕರೆಸಿ ಕಾಲ್ ಒಂದು ಕರ್ಟ ಸಿ ಕಾಲ ಅಷ್ಟೇ ಬೆಂಗಳೂರು ಬಂದಿದ್ರಲ್ಲ ಅದಕ್ಕೆ ಭೇಟಿ ಮಾಡಕ್ ಬಂದೆ ಬಗ್ಗೆ ಚರ್ಚೆ ಎಡುವರ ವರ್ಷ ನೀವು ಕಂಟಿನ್ಯೂ ಆಗಿ ಅಂತ सर ಸರ್ ಎಡುವರ ವರ್ಷ ನೀವು ಕಂಟಿನ್ಯೂ ಆಗಿ ಅಂತ ಹೇಳ್ಂದ್ರು ಹೇಳ್ira ನೀನೇ ಅಂದ್ರೆ ನೀನೇ ಹೇಳಿಬಿಡ್ತಾ ಇದೀಯಲ್ಲ ಅಲ್ಲ ಚರ್ಚೆ ಆಗ್ತಿರೋದು ಅದರ ತಾನೇ ವಿಷಯ ಸರ್ ಚರ್ಚೆ ಆಗ್ತಿರೋದು ಅದೇ ತಾನೇ ವಿಷಯ ಸರ್ ಈಗ ಸರ್ ಲೀಡ್ ಏನು ಚರ್ಚೆ ಆಗಿದೆ ಅಂತ ಕಥೆ ಅದು ಇದು ಅಂತ ಸ್ಪೆಕ್ಯುಲೇಷನ್ಸ್ ಗಳಿವೆ ಇದು ಓನ್ಲಿ ಸ್ಪೆಕ್ಯುಲೇಷನ್ ನೀವೇ ಸ್ಪೆಕ್ಯುಲೇಷನ್ ಬಗ್ಗೆ huh? ಮಾಹಿತಿ

ಈರುಳ್ಳಿ ಬಜ್ಜಿ ಅದನ್ನು ಮಾಡಿಸಿದ್ರು ಆಮೇಲೆ ಡ್ರೈ ಫ್ರೂಟ್ಸ್ ಎಲ್ಲ ಇಟ್ಟಿದ್ರು ಅವೆಲ್ಲ ತಿಂದಿರಲ್ಲ ನಾನು ಡೆಲ್ಲಾಗಿ ಆಗಿದೇ ಇಲ್ಲ ಯಾವಾಗ ನೀವೇ ಕೇಳೋದು ಡೆಲ್ ಡೆಲ್ಲಾಗಿದ್ದೀರಲ್ಲ ಸರ್ ನೋಡಪ್ಪ ನಾನು ಯಾವಾಗಲೂ ಡಲ್ ಆಗ ಡಲ್ ಆಗ ಪ್ರಶ್ನೆ ಇಲ್ಲ ಗೊತ್ತಾಯ್ತಾ ಡಲ್ ಆಗದೂ ಇಲ್ಲ ಅತಿಯ ಖುಷಿನೂ ಪಡೋದು ಇಲ್ಲ ಯಾರು ಹೋಗ್ಲಿ ಪಾ ಅಲ್ಟಿಮೇಟ್ಲಿ ಹೈಕಮಾಂಡ್ ಏನು ಡಿಸಿಷನ್ ಮಾಡ್ತಾರೆ ಅದನ್ನೆಲ್ಲರು ಒಪ್ಕೋಬೇಕಲ್ಲಪ್ಪ ಹೈಕಮಾಂಡ್ನವರು ಏನು ಡಿಸಿಷನ್ ಮಾಡ್ತಾರೆ ಅದಕ್ಕೆ ಎಲ್ಲ ಲೀಡರ್ಗಳು ಒಪ್ಕೋಬೇಕು ಎಲ್ಲ ಮಂತ್ರಿಗಳು ಒಪ್ಕೋಬೇಕು मतलब नानु कुड़ा वो अपने बेकुल डी के सेव कुमारों अपने बेकुल कर्गे जी ने बेटे मरे तो साधे ना प्रस्तावाईत है वो गांव तक नहीं आता सर है सर है जो हाई कमांड सेट व्हेन आर दे टेकिंग द डिस्चेंसर यू आर मैटिम नाउ फॉर वन मोर देन वन अवर एवरीबॉडी सेस हाई कमांड शुड टेक द डिस्चेंसर �